ಡೆವಿಲ್ ಸಿನಿಮಾ ಬಗ್ಗೆ ಹೇಳೋ ಅಂಥದ್ದು ಸಾವಿರ ಇದೆ, ಆದ್ರೂ ಒಂದೊಂದು ಡೈಲಾಗು ಬೆಂಕಿ ಬೆಂಕಿ ಇದ್ದಂಗಿದೆ. ಗೂಸ್ ಬಂಪ್ಸ್ ಆಗುತ್ತೆ ಒಂದೊಂದು ಫೈಟ್ಗಳು ನೋಡಕ್ಕೆ. ಕ್ಲೈಮ್ಯಾಕ್ಸ್ ಸೀನ್ ಅಂತೂ ಏನೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ ಗುರು. ಪ್ರಕಾಶ್ ಸರ್ಗಂತೂ ಒಂದು ಸಲ್ಯೂಟು. ಅಂಡ್ ನಿಜವಾಗ್ಲೂ ಸಿನಿಮಾ ಬೇರೆ ಬೇರೆ ಲೆವೆಲ್ ಬಿಡಿ. ಮತ್ತೆ ಎಲ್ಲರಿಗೂ ಒಂದು ಹೇಳೋದೊಂದೇ, ಎಲ್ಲರೂ ಹೇಳ್ತಿರ್ತಾರೆ ನಿಮ್ಮ ಬಾಸು ಜೈಲಲ್ಲಿದ್ದಾನೆ, ಮುದ್ದೆ ಮುರಿತಿದ್ದಾನೆ, ನೀವೇನ್ ಮಾಡ್ಕೋತೀರಾ ಅಂತ ಕೇಳ್ತಾರೆ. ಅವ್ರು ಅಲ್ಲೆಲ್ಲೂ ಇಲ್ಲ, ಅವ್ರು ಇಲ್ಲಿದ್ದಾರೆ. ಇಲ್ಲಿರೋ ಅಭಿಮಾನಿಗಳು ಇದು ಹೃದಯದೊಳಗಡೆ ಇದ್ದು ಇಲ್ಲಿ ಇವತ್ತು ಇಲ್ಲಿ ಸೌಂಡ್ ಆಯ್ತಲ್ಲ, ಈ ಸೌಂಡ್ ಅಲ್ಲಿ DBoss ಇದ್ದಾರೆ. ಓಕೆ, ಎಲ್ಲರಿಗೂ ಏನಂದ್ರೆ ಏಟರ್ಸ್ ಕೆಲವ್ರಿಗೆ ಹೇಳೋದು ಒಂದೇ, ಎಲ್ಲೆಲ್ಲೋ ನಿಂತ್ಕೊಂಡು ಏನೋ ಮೈಕ್ ಸಿಕ್ತು ಅಂತ ಡೈಲಾಗ್ ಹೊಡೆಯೋದಲ್ಲ, ಅವ್ರಿಗೆ ನಾನು ಹೇಳೋದು ಒಂದೇ, ಫಸ್ಟ್ ನೀವು ನಿಮಗೆ ನಿಮ್ಮ ಸ್ಟಾರ್ ಹೇಗೋ ನಮಗೂ ನಮ್ಮ ಸ್ಟಾರ್ ಹಾಗೇನೆ. ಆದ್ರೆ ಅದರಲ್ಲಿ 100 ಪಟ್ಟು ನಾವು ನಮ್ಮ ಡಿ ಬಾಸಿಗೆ ಯಾಕೆ ಕೊಡ್ತೀವಿ ಗೌರವ ಅಭಿಮಾನ ಅಂತಂದ್ರೆ, ಅದು ಸುಮ್ಮನೆ ಕಾಸು ಕೊಟ್ಟು ಬಂದಿರೋದಲ್ಲ, ಅದು ಹೃದಯದಿಂದ ಬಂದಿರೋದು, ಪ್ರೀತಿ ಅಭಿಮಾನದಿಂದ ಬಂದಿರೋದು. ಓಕೆ ಓಕೆ ಆಮೇಲೆ ಇನ್ನೊಂದೇನು ಹೇಳ್ಬೇಕು ಅಂತಂದ್ರೆ, ನೀವು ಮುಖ್ಯವಾಗಿ ಈ ಥಿಯೇಟ್ರ್ ಹತ್ರ ಒಬ್ಬರನ್ನ ತುಂಬಾ ಹುಡುಕ್ತಾ ಇದ್ದೆ, ನಿನ್ನೆಯಿಂದ ಹುಡುಕ್ತಾ ಇದ್ದೀನಿ, ಕಾಣ್ತಾ ಇಲ್ಲ. ಆ ವ್ಯಕ್ತಿ ಮಾಯ ಆಗೋಗಿದ್ದಾರೆ, ಮಾಯ ಆಗೋಗಿದ್ದಾರೆ. ಆ ವ್ಯಕ್ತಿ ಎಲ್ಲಾದ್ರೂ ನಿಮ್ ಕಣ್ಣಿಗೆ ಏನಾದ್ರು ಸಿಕ್ಕಿದ್ರೆ ಹುಡುಕಿ ಕೊಡಿ. ಏನಕ್ಕೆ ಅಂತ ಹೇಳ್ತೀನಿ, ಅವ್ರೊಂದು ಡೈಲಾಗ್ ನೆನ್ಪು ಮಾಡ್ತೀನಿ, ನಿಮ್ಗೆ ಯಾರು ಅಂತ ಗೊತ್ತಾಗ್ಬಿಡುತ್ತೆ. ಡೆವಿಲ್ ಮುಂದೆನೆ ಎದುರುಗಡೆನೆ ನಾನು ಬರ್ತೀನಿ. ಅವ್ರ ಮೂವಿಯಲ್ಲಿ 300 ಜನಕ್ಕೆ ಊಟ ಹಾಕ್ತಾರೆ, ನಮ್ಮಲ್ಲಿ 150 ಜನಕ್ಕಾದ್ರೂ ಊಟ ಹಾಕೋ ತಾಕತ್ತಿದೆ ಅಂದವನು ಎಲ್ಲವನ್ನೂ ನನಗೆ ಗೊತ್ತಿಲ್ಲ, ಯಾವ ಮೂಲೆಯಲ್ಲಿ ಕೂತವನೋ ನನಗೆ ಗೊತ್ತಿಲ್ಲ. ಆದ್ರೆ ಸಾಧ್ಯ ಆದ್ರೆ ಅವನು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡ್ಲಿ, ಅವನ್ ಬಾಯಿಗೆ ಬೀಗನೆ ಬೀಳುತ್ತೆ, ಒಂದು ಮಾತು ಬರೋದಿಲ್ಲ. ಯಾಕೆ ಅಂದ್ರೆ ಆ ಮಟ್ಟಿಗೆ ಸಿನಿಮಾ ಇದೆ. ಡೆವಿಲ್ ಸಿನಿಮಾ ಅದು ನೆಕ್ಸ್ಟ್ ಲೆವೆಲ್ ಬಿಡಿ, ಅದು ನಾವು ಹೇಳಕ್ಕೆ ಪದಗಳು ಸಾಲದು, ಪದಗಳೇ ಬರಲ್ಲ ಗುರು. ಒಂದೊಂದು ಗೂಸ್ ಬಂಪ್ಸ್ ಅದು ಲೈನ್ಗಳು, ಅದು ಏನ್ ಬರ್ದಿದ್ದಾರೆ ಡೈಲಾಗ್ಸ್ ಅದನ್ನ. ಯಾಕಂದ್ರೆ ಬಾಸ್ ಲೈಫಲ್ಲಿ ನಡೆದಿರೋದು ಇಲ್ಲ ಈಗ ರಿಯಲ್ ಆಗಿ ನಡೀತಾ ಇರೋದು ಗೊತ್ತಿಲ್ಲ, ಆದ್ರೆ ಮಾತ್ರ ಸಕ್ಕತ್ತಾಗಿದೆ ಮೂವಿ, ಅಲ್ಟಿಮೇಟ್ ಗುರು. ನಾನು ಹೇಳೋದು ಒಂದೇ, ಸಿನಿಮಾ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಿ, ಯಾರದೇ ಆಗಿರ್ಲಿ ಪರವಾಗಿಲ್ಲ. ಇವತ್ತು DBoss ಆಗಿರ್ಬೋದು, ನೆಕ್ಸ್ಟ್ ಇನ್ನೊಂದು ಸಿನಿಮಾ ಆಗಿರೋದು, ಮೊದಲು ಕನ್ನಡನ ನೋಡಿ ಪ್ರೋತ್ಸಾಹಿಸಿ, ಅದನ್ನ ಫಸ್ಟ್ ಗೆಲ್ಸಿ, ಆಮೇಲೆ ಬೇರೆ ಪಿಕ್ಚರ್ಗಳೆಲ್ಲ. ಭಾಷೆ ಏನ್ರಿ, ಎಲ್ಲರಿಗೂ ಗೌರವ ಕೊಡ್ತೀವಿ. ಎನಿವೆ, ಡೆವಿಲ್ನ ಸಿನಿಮಾದಲ್ಲಿ ಹೇಗ್ ನೋಡ್ತೀರ ಅನ್ನೋದು ಗೊತ್ತಿಲ್ಲ, ಆದ್ರೆ ಡೆವಿಲ್ ಡೆವಿಲ್ನೇ, ಬಾಸು ಬಾಸೆ, ನಮ್ಮ ಆರಾಧ್ಯ ದೈವ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ ಸುಮ್ನೆ ಅಲ್ಲ. ಅದು ಇಲ್ಲಿದ್ದಾರೆ ಅವರು, ನಮ್ಗೊಂದ್ ಪಟ್ಟ ಕೊಟ್ಬಿಟ್ಟಿದ್ದಾರೆ. ಏನ್ ಗೊತ್ತಾ, ನಾವು ಊಹೆನೆ ಮಾಡಬಾರ್ದು, ನಾವು ಏನ್ ಕೊಟ್ರು ಆ ಬೆಲೆ ಕಟ್ಟಕ್ಕಾಗಲ್ಲ. ಏನ್ ಪಟ್ಟ ಅಂತ ಕೇಳ್ತಾ ಇದ್ದೀರಾ? ಸೆಲೆಬ್ರಿಟೀಸ್ ಅನ್ನೋ ಪಟ್ಟ ಕೊಟ್ಟಿದ್ದಾರೆ ನಮ್ಗೆ, ಅದಕ್ಕಿಂತ ಇನ್ನೇನ್ ಬೇಕು ಗುರು ನಮ್ಗೆ? ನಮ್ ಜೀವ ಇರೋವರ್ಗುನು ಅವರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ. ಇದೇ ಫೈನಲ್. ಜೈ DBoss.